ಇವತ್ತು ಆ, ಶಿವಲೀಲೆ ಅನ್ನೋದು ಮಂಗಳಮುಖಿಯವರ ಜೀವನವನ್ನ ನೈಜತೆಯ ಜೀವನದ ನೈಜತೆಯನ್ನ ಈ ಚಿತ್ರದ ಮೂಲಕ ತೋರಿಸಿಕೊಟ್ಟಿದ್ದಾರೆ. ಬಹುಶಃ ಅನೇಕರಿಗೆ ಅವರ ಬದುಕಿನ ಬಗ್ಗೆ ಏನು ಕಲ್ಪನೆ ಇದೆಯಾ ಗೊತ್ತಿಲ್ಲ. ತಪ್ಪು ಕಲ್ಪನೆಯನ್ನು ಕೂಡ ಇರ್ಬೋದು, ಸರಿ ಕಲ್ಪನೆಯನ್ನು ಕೂಡ ಇರ್ಬೋದು. ದಯಮಾಡಿ ನಾನು ವಿನಂತಿ ಮಾಡೋದು, ಈ ಸಿನಿಮಾವನ್ನು ಎಲ್ಲರೂ ಕೂಡ ನೋಡಬೇಕು ಅಂತ. ಸಿನಿಮಾ ಅಂದರೆ ಬರೀ ಮನೋರಂಜನೆ ಮಾತ್ರ ಅಲ್ಲ. ಸಿನಿಮಾ ಅಂದರೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ನ್ಯೂನ್ಯತೆಯನ್ನ ತಿಳಿಸಿಕೊಡುವಂತ ಒಂದು ವ್ಯವಸ್ಥೆ ಆಗಿರ್ಬೇಕು. ಆ ವ್ಯವಸ್ಥೆ ಇಲ್ಲಿದೆ. ನಮ್ಮಿಂದ ಅವರು ಒಂದು ಪ್ರಶ್ನೆ ಕೇಳ್ತಾನೆ, ಹೀರೋ ಹೇಳ್ತಾನೆ, ಆರಂಭ ಆಗಿದೆ, ಅಂತ್ಯ ನಾನು ಮಾಡ್ತೇನೆ ಅಂತ. ಅಂತ್ಯ ಈ ಸಮಾಜ ಮಾಡಬೇಕು, ಸಮಾಜದಲ್ಲಿರುವಂತ ಜನರು ಮಾಡಬೇಕು. ಅವರ ಪರವಾಗಿ ಕಾನೂನು ಇದೆ, ಅವರ ಪರವಾಗಿ ಸಂವಿಧಾನದಲ್ಲಿ ಅವಕಾಶ ಇದೆ, ಎಲ್ಲ ಇದ್ರೂ ಕೂಡ ಅವರು ಒಂದು ಮುಖ್ಯವಾಹಿ ಸಮಾಜದ ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಬಹಳ ತೊಂದರೆ ಆಗ್ತಾ ಉಂಟು. ಆದ್ರಿಂದ ಇವತ್ತು ಸಮಾಜದಲ್ಲಿ ನಾವು ಹೇಳೋದಾದ್ರೆ ಎಲ್ಲರೂ ಕೂಡ ಪರಮಾತ್ಮ ಸೃಷ್ಟಿ ಮಾಡುವಾಗ ಎಲ್ಲ ಕೂಡ ಜೀವರಾಶಿಗಳಿಗೆ, ಪ್ರಾಣಿ, ಪಕ್ಷಿ, ಏ, ವ- ಮತ್ತೆ ಮನುಷ್ಯ ಎಲ್ಲರನ್ನು ಉಸಿರಾಡ್ತಾರೆ, ಸಂತಾನೋತ್ಪತ್ತಿ ಎಲ್ಲ ಪ್ರಾಣಿನೂ ಮಾಡ್ತಾರೆ, ಪಕ್ಷಿನೂ ಮಾಡ್ತಾರೆ, ಮನುಷ್ಯ. ಆದ್ರೆ ಚಿಂತನೆ ಮಾಡುವ ಶಕ್ತಿ ಕೊಟ್ಟದ್ದು ಮನುಷ್ಯನಿಗೆ ಮಾತ್ರ. ಆ, ಮಂಜಮ್ಮನವರು ಒಂದು ಚಿತ್ರದಲ್ಲಿ ಹೇಳಿದ್ರು ಒಂದು ವಾಕ್ಯವನ್ನ, ದೇವರು ನಮ್ಗೆ ಅನ್ಯಾಯ ಮಾಡಿದ್ರು ಅಂತ. ದೇವರು ಅವರಿಗೆ ಅನ್ಯಾಯ ಮಾಡ್ಲಿಲ್ಲ, ಅವರ ಅನ್ಯಾಯ ಮಾಡಿದ್ರೆ ಈ ಸಮಾಜ ಮಾಡಿದ್ರು ಅವರಿಗೆ ಅನ್ಯಾಯ, ಈ ಸಮಾಜ ಮಾಡಿದ ಅನ್ಯಾಯ. ದೇವರು ಎಲ್ಲರನ್ನು ಕೂಡ ಸೃಷ್ಟಿ ಮಾಡ್ತಾನೆ, ಕುರುಡ ಕುಂಟ ಎಲ್ಲರನ್ನು ಕೂಡ ಮಾಡ್ಬೇಕು, ದೇವರು ಮಾಡಿದ್ದಾರೆ. ಆದ್ರೆ ಅವರಿಗೆ ನ್ಯಾಯ ಒದಗಿಸುವಂತ ಕೆಲಸವನ್ನ ಈ ಸಮಾಜ ಮಾಡಿಲ್ಲ. ಸಮಾಜದಲ್ಲಿರ್ತಕ್ಕಂಥ ನಾವೆಲ್ಲರೂ, ನಾನು ಹೇಳೋದು ಮನುಷ್ಯರಿಗೆ ಮನುಷ್ಯತ್ವ ಇರಬೇಕು ಅಂತ. ಈ ಸಿನಿಮಾವನ್ನ ಪ್ರತಿಯೊಬ್ಬರು ನೋಡ್ಬೇಕು, ಪ್ರತಿಯೊಬ್ಬರು ನೋಡ್ಬೇಕು. ಸಿನಿಮಾ ಕೊನೆ ಸೀನನ್ನೇ ನೋಡ್ಬೇಕು. ಆ ಕೊನೆ ಸೀನನ್ನು ನೋಡಿದ್ರೆ ಅವರು ಹಾಕುವ ಪ್ರಶ್ನೆಗೆ ಉತ್ತರ ಕೊಡುವಂತ ತಾಕತ್ತು ಯಾವ ಮನುಷ್ಯನಿಗೂ ಇಲ್ಲ. ಅವನ ಆತ್ಮಾವಲೋಕನ ಮಾಡ್ಬೇಕು ಪ್ರತಿಯೊಬ್ಬ ಮನುಷ್ಯ. ನನ್ನ ವಿನಂತಿ ಏನಂತ ಹೇಳಿದ್ರೆ, ಬಹುಶಃ ಅಳದವರು ಎಲ್ಲರೂ ಕೂಡ ಅತ್ತೇ ಅಳ್ತಾರೆ ಈ ಪಿಕ್ಚರ್ ನೋಡಿದ್ರೆ. ನಮ್ಮಂತ ತಂದೆ ತಾಯಿಯವರು ಹುಟ್ಟಿಸಿದ ಮಕ್ಕಳೇ ಅವರು, ಹೌದಾ ಅಲ್ವಾ? ಆದ್ರಿಂದ ಈ ಪಿಕ್ಚರ್ ಅನ್ನ ನಾನು ಸರ್ಕಾರದಲ್ಲಿ ನಾನು ಕೂಡ ಬರಿತೇನೆ ಮ- ಮುಖ್ಯಮಂತ್ರಿಗೆ ಖಂಡಿತ ಈ ಪಿಕ್ಚರ್ ಅನ್ನ. ಯಾಕೆಂದ್ರೆ ಇವರು ಥಿಯೇಟರ್ ಸಿಕ್ಲಿಲ್ಲ ಅಂತ ಒದ್ದಾಡ್ತಾರೆ. ಥಿಯೇಟರ್ ಸಿಕ್ಕಿದ್ರೆ ಥಿಯೇಟರ್ ನಲ್ಲಿ ಪಿಕ್ಚರ್ ನೋಡ್ಲಿಕ್ಕೆ ಜನರಿಗೆ ಈಗ ಕುಣಿತ ಗಣತ ಎಲ್ಲ ಬೇಕು, ಅರ್ಥ ಆಯ್ತಲ್ಲ? ಅದಕ್ಕೋಸ್ಕರ ಕಂಪಲ್ಸರಿಯಾಗಿ ಶಾಲೆಯಲ್ಲಿ ನಾವು ಸಣ್ಣ ಇರುವಾಗ ನಮ್ಗೆ ಇಂಥ ಚಿ- ಚಿತ್ರಗಳನ್ನ ಸಮಾಜದಲ್ಲಿ ತೋರಿಸ್ತಾ ಇದ್ರು. ನಮ್ಮ ಕಾಲೇಜ್ ಸ್ಟೂಡೆಂಟ್ ಯಾರೆಲ್ಲ ಓದ್ತಾರೆ, ಮುಂದಿನ ಸಮಾಜದ ನಮ್ಮ ಪೀಳಿಗೆಗೆ ಈ ಸಿನಿಮಾವನ್ನು ತೋರಿಸುವಂತ ವ್ಯವಸ್ಥೆ ಆಗ್ಬೇಕು. ಈ ಸಿನಿಮಾಕ್ಕೆ ಸಬ್ಸಿಡಿ ಕೊಡ್ಬೇಕು, ಈ ಸಿನಿಮಾಕ್ಕೆ ಮನೋರಂಜನೆಯ ಟ್ಯಾಕ್ಸ್ ಅನ್ನ ತೆಗೆದು ಹಾಕ್ಬೇಕು. ಇದೆಲ್ಲ ವ್ಯವಸ್ಥೆ ಮಾಡಿ. ಬರೀ ಸಿನಿಮಾ, ನಾವು ಇವರ ಕಲಾವಿದರ ಬಗ್ಗೆ ನಾನು ಎರಡು ಮಾತಿಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವರ ಕಲ್ಪನೆ ಇರೋದು ನಾವೇನೋ ಬದುಕಿದ್ದೇವೆ, ನನ್ನ ಮುಂದಿನ ಪೀಳಿಗೆ, ನನ್ನ ಮುಂದಿನ ಮಂಗಳಮುಖಿಯರ ಬದುಕು ಚೆನ್ನಾಗಿರ್ಬೇಕು ಎಂದು ಕಲ್ಪನೆಯೊಂದಿಗೆ ಯಾವುದೇ ವಿಚಾರಕ್ಕೆ ಎಷ್ಟು ಒಳ್ಳೇದಾಗಿ ತೆಗೆದಿದ್ದಾರೆ. ಒಳ್ಳೆ ವಿಚಾರವನ್ನು ಇಟ್ಕೊಂಡು ಸಮಾಜಕ್ಕೆ ದೂಷಣೆ ಮಾಡದೆ ಅವರ ನೋವನ್ನ ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ ಈ ಸಮಾಜದ ಮುಂದೆ. ಅದಕ್ಕೋಸ್ಕರ ಅವರಿಗೆ ನ್ಯಾಯ ಸಿಗ್ಬೇಕಾದ್ರೆ ಈ ಸಿನಿಮಾವನ್ನ ಥಿಯೇಟರ್ಗಿಂತ ಥಿಯೇಟರ್ಗೆ ಬಂದು ನೋಡುವ ಜನರು ಬಹಳ ಮುಖ್ಯವಾಗಿರ್ತಾರೆ. ಆ ಜನರನ್ನು ತರಿಸುವಂತ ಕೆಲಸ ಆಗ್ಬೇಕು. ಆಮೇಲೆ ಬಹಳ ಒಳ್ಳೆ ಒಳ್ಳೆ ಪ್ರಶ್ನೆಯನ್ನು ಕೊನೆಗೆ ಕೋ- ಕೇಳಿದ್ದಾರೆ. ನಾವೇನು ರಾಜಕಾರಣಿಗಳು ಆ ಪ್ರಶ್ನೆಯನ್ನೆಲ್ಲ ನಾವು ಕೂಡ ಅವಲೋಕನ ಮಾಡಬೇಕು. ಮುಂದಿನ ಅವರ ಬದುಕಿಗೆ ನಾವೇನು ಮಾಡಬೇಕೆನ್ನುವ ಕಲ್ಪನೆಯನ್ನು ಕೂಡ ಪ್ರತಿಯೊಂದು ಸಮಾಜ ಮಾಡಬೇಕು. ಒಂದು ಏನು ಅಧಿಕಾರದಲ್ಲಿದ್ದಂಥ ರಾಜಕಾರಣಿಗಳು ಎಲ್ಲರೂ ಕೂಡ ಮಾಡುವಂತ ಕೆಲಸವನ್ನು ಮಾಡಿದ್ರೆ ಅವರಿಗೆ ನ್ಯಾಯ ಒದಗಿಸಿ ಕೊಡ್ಲಿಕ್ಕೆ ಸಾಧ್ಯ ಇದೆ. ಇಲ್ಲದಿದ್ರೆ ನಾವೆಲ್ಲರೂ ಕೂಡ ಮನುಷ್ಯತ್ವ ಇಲ್ಲದ ಮನುಷ್ಯರು ಅಂತ ಹೇಳ್ಕೊಳ್ಳಿಕ್ಕೆ ಏನು ತೊಂದರೆ ಇಲ್ಲ. ಆದ್ರಿಂದ ಇನ್ನೊಮ್ಮೆ ನಾನು ವಿನಂತಿ ಮಾಡುದು, ಈ ಮಾಧ್ಯಮದ ಮೂಲಕ ಪ್ರತಿಯೊಬ್ಬರು ಕೂಡ ಈ ಸಿನಿಮಾವನ್ನು ನೋಡಲೇಬೇಕು. ನೀವು ನಿಮ್ಮ ಮಕ್ಕಳಿಗೆ ತೋರಿಸ್ಬೇಕು, ಎಲ್ಲರಿಗೆ ತೋರಿಸ್ಬೇಕು. ಈ ಸಿನಿಮಾವನ್ನು ಪ್ರತಿಯೊಬ್ಬ ನಾಗರಿಕರು ಕೂಡ ನೋಡ್ಬೇಕು.